ದೇವರ ಮಹಿಮುಳ್ಳ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಉದಯ ಕಾಲದ ಆತ್ಮಿಕ ಉಪಹಾರದ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಿಯ ದೇವರ ಜನವೇ, ಈ ಉದಯ ಕಾಲದಲ್ಲಿ ಕರ್ತನು ಕೊಟ್ಟ ವಾಕ್ಯ ಏನೆಂಬುದಾಗಿ ನಾವು ನೋಡಿಕೊಳ್ಳೋಣ. ಜ್ಞಾನೋಕ್ತಿಗಳ ಪುಸ್ತಕದಲ್ಲಿರುವ 3ನೇ ಅಧ್ಯಾಯ 1-2 ವಚನಗಳು ದೇವರ ಉದಯ ಕಾಲದಲ್ಲಿ ಪ್ರಕಟಿಸಿದಂಥ ವಾಕ್ಯ. ಆ ವಾಕ್ಯ ಹೀಗೆ ಹೇಳುತ್ತದೆ: ಕಂದ, ನನ್ನ ಉಪದೇಶವನ್ನು ಮರೆಯಬೇಡ, ನನ್ನ ಆಜ್ಞೆಗಳನ್ನು ಮನಪೂರ್ವಕವಾಗಿ ನಡೆಸು, ಅವು ನಿನ್ನ ದಿನಗಳನ್ನು ಹೆಚ್ಚಿಸಿ ನಿನ್ನ ಆಯುಷ್ಯನ್ನು ವೃದ್ಧಿಗೊಳಿಸಿ ನಿನಗೆ ಸುಕ್ಷೇಮವನ್ನು ಉಂಟು ಮಾಡುವವು ಎಂಬುದಾಗಿ. ಪ್ರಿಯ ದೇವರ ಜನರೇ, ಈ ಉದಯ ಕಾಲದಲ್ಲಿ ದೇವರು ನಮಗೆ ತಿಳಿಸುವಂಥ ಸಂದೇಶವೇನೆಂದರೆ, ಆತನ ಉಪದೇಶದಿಂದಲೇ ಇವತ್ತು ನಾವು ರಕ್ಷಿಸಲ್ಪಟ್ಟಿದ್ದೇವೆ. ಆತನ ಉಪದೇಶದಿಂದಲೇ ನಾವು ಪಾಪಗಳಿಂದ ತೊಳೆಯಲ್ಪಟ್ಟವರಾಗಿದ್ದೇವೆ. ಆತನ ಉಪದೇಶದಿಂದಲೇ ನಾವು ನಿತ್ಯ ರಾಜ್ಯಕ್ಕೆ ಬಾಧ್ಯಸ್ಥರಾಗಿದ್ದೇವೆ. ಇಂಥ ಉಪದೇಶದಿಂದ ರಕ್ಷಿಸಲ್ಪಟ್ಟ ನಮಗೆ ದೇವರು ತನ್ನ ಆಜ್ಞೆಗಳನ್ನು ಕೊಟ್ಟು ಆ ಆಜ್ಞೆಗಳನ್ನು ಮನಪೂರ್ವಕವಾಗಿ ನಡೆಸಿರಿ ಎಂಬುದಾಗಿ ದೇವರು ಹೇಳಿರುವಂಥ ಆಜ್ಞೆಗಳು. ಆ ಆಜ್ಞೆಯಲ್ಲಿ ಹೀಗೆ ಹೇಳ್ತಾನೆ, ನನ್ನನ್ನಲ್ಲದೆ ಬೇರೆ ಯಾವುದನ್ನು ನೀವು ಪ್ರೀತಿಸಬಾರದು ಎಂಬುದಾಗಿ. ಆತನನ್ನೇ ಮನಪೂರ್ವಕವಾಗಿ ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಬುದ್ಧಿಯಿಂದಲೂ ಆತನನ್ನು, ಕರ್ತನಾದ ದೇವರನ್ನು ಪ್ರೀತಿಸಬೇಕೆಂಬುದಾಗಿ ನಾವು ವಾಕ್ಯ ನಮಗೆ ತಿಳಿಸುತ್ತದೆ. ಹೌದು ಪ್ರಿಯ ದೇವರ ಮಕ್ಕಳೇ, ಇವತ್ತು ಲೋಕದಲ್ಲಿರುವಂಥ ಯಾವುದನ್ನು ಕೂಡ ಪ್ರೀತಿಸದೆ ನನ್ನನ್ನು ನೀವು ಪ್ರೀತಿಸಬೇಕೆಂಬುದಾಗಿ ಆತನ ಆಜ್ಞೆ. ಆದರೆ ಇವತ್ತು ನಾವು ನಿಜವಾಗ್ಲಿ ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಬುದ್ಧಿಯಿಂದಲೂ ದೇವರನ್ನು ನಾವು ಪ್ರೀತಿಸ್ತಾ ಇದ್ದೇವಾ? ಕರ್ತನಾದ ದೇವರನ್ನು ನಾವು ಪ್ರೀತಿಸ್ತಾ ಇದ್ದೇವಾ? ಒಂದು ಸಲ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ. ಇವತ್ತು ಉದಯ ಕಾಲ ನಾವು ಏಳುವಾಗಲೇ ನಾವು ಲೋಕದಲ್ಲಿರುವಂಥ ಕಾರ್ಯಗಳನ್ನು ಪ್ರೀತಿಸ್ತೇವೆ, ನಮ್ಮ ಮನೆಯಲ್ಲಿರುವ ವಸ್ತುಗಳನ್ನು ನಾವು ಪ್ರೀತಿಸುತ್ತೇವೆ. ನಾವು ಉದಯ ಕಾಲ ಎದ್ದು ಕೂಡಲೇ ನಾವು ಮೊಬೈಲ್ ತೆಗೆದುಕೊಳ್ಳುತ್ತೇವೆ. ಮೊಬೈಲ್ ಕಾರ್ಯಗಳನ್ನು ನಾವು ಉದಯ ಕಾಲ ಎದ್ದು ಕೂಡಲೇ ನಾವು ಲೌಕಿಕವಾದ ಕಾರ್ಯಗಳನ್ನು ಹೃದಯದಲ್ಲಿ ಯೋಚಿಸ್ತೇವೆ. ಆದರೆ ನಾವು ಯಾವಾಗಲೂ ಕೂಡ ಬೆಳಗಿನ ಜಾವದಲ್ಲಿ ನಾವೆದ್ದು ಆತನ ಉಪದೇಶವನ್ನು ಕೇಳಿ ರಕ್ಷಿಸಲ್ಪಟ್ಟಿರುವ ನಾವುಗಳು, ಆತನ ಆಜ್ಞೆಗಳನ್ನು ಕೈಗೊಂಡು ಜೀವಿಸುವ ನಾವುಗಳಾಗಿರುವಂಥವರು ಹೇಗಿರಬೇಕೆಂಬುದಾಗಿ ನಾವು ನೋಡುವಾಗ, ಆತನ ಪಾದಗಳನ್ನು ಹಿಡಿದುಕೊಂಡು ಆತನನ್ನೇ ಸ್ತುತಿಸಿ, ಆತನನ್ನೇ ಕೊಂಡಾಡಿ, ಆತನ ಪಾದದಲ್ಲಿ ಆತನ ಮಾಡಿದ ಉಪಕಾರಗಳನ್ನು ನೆನೆಸಿ, ಆತನಲ್ಲಿ ಪ್ರಾರ್ಥಿಸುವರಾಗಿ, ಆತನ ವಾಕ್ಯಗಳನ್ನು ಧ್ಯಾನಿಸುವರಾಗಿ ನಾವು ಜೀವಿಸುವಂಥದ್ದು ನಿಜವಾಗಲಿ ಆತನನ್ನೇ ಪ್ರೀತಿಸಿ ಆತನ ಕಾರ್ಯಗಳಲ್ಲೇ ನಾವು ಜೀವಿಸಿ ಮುಂದಕ್ಕೆ ನಮ್ಮ ಲೌಕಿಕವಾದ ಕಾರ್ಯಗಳಲ್ಲಿ ನಾವು ಹೋಗುವಾಗ ದೇವರು ನಮ್ಮ ದಿನಗಳನ್ನು ಹೆಚ್ಚಿಸಿ ನಮಗೆ ಸುಕ್ಷೇಮವನ್ನು ಉಂಟು ಮಾಡಿ ನಮ್ಮ ಆಯುಷ್ಯವನ್ನು ಹೆಚ್ಚಿಸುವಂಥ ದೇವರಾಗಿದ್ದಾನೆ. ಅಂತ ಕಾರ್ಯಗಳನ್ನು ನಾವು ಮಾಡಬೇಕೆಂಬುದಾಗಿ ದೇವರು ಪದೇ ಪದೇ ನಮ್ಮನ್ನು ಎಚ್ಚರಿಸುವಂತನಾಗಿದ್ದಾನೆ. ಈ ಉದಯ ಕಾಲದಲ್ಲಿ ದೇವರ ಉಪದೇಶವನ್ನು ಹೊಂದಿರುವ ನಾವುಗಳು ಆತನ ಆಜ್ಞೆಗಳನ್ನು ಮನಪೂರ್ವಕವಾಗಿ ನಾವು ನಡೆಸುವುದಾದರೆ, ದೇವರು ನಮ್ಮ ದಿನಗಳನ್ನು, ನಮ್ಮ ಆಯುಷ್ಯವನ್ನು ಹೆಚ್ಚಿಸಿ ನಮ್ಮ ಎಲ್ಲ ಕಾರ್ಯಗಳಲ್ಲಿ ನಮಗೆ ಸುಕ್ಷೇಮವನ್ನು ಉಂಟು ಮಾಡುವನಾಗಿದ್ದಾನೆ. ಪ್ರಿಯ ದೇವರ ಜನರೇ, ಈ ಉದಯ ಕಾಲ ಕರ್ತನು ಹೇಳಿದ ಈ ವಾಕ್ಯವನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು, ತಿರುಗಿ ಮತ್ತೆ ಆತನ ಉಪದೇಶವನ್ನು ಜ್ಞಾಪಕ ಮಾಡಿಕೊಂಡು, ತಿರುಗಿ ಆತನ ಆಜ್ಞೆಗಳನ್ನು ನಾವು ಮನಪೂರ್ವಕವಾಗಿ ನಡೆಸುವರಾಗಿ, ಆತನು ಹೆಚ್ಚಿಸುವ ದಿನಗಳನ್ನು, ಆತನು ಹೆಚ್ಚಿಸುವ ಆಯುಷ್ಯಗಳನ್ನು, ಆತನು ನಮಗೆ ಉಂಟು ಮಾಡುವ ಸುಕ್ಷೇಮವನ್ನು ಹೊಂದಿಕೊಂಡವರಾಗಿ ಈ ಲೋಕದಲ್ಲಿ ಕರ್ತನ ನಾಮ ಮಹಿಮೆಗಾಗಿ ನಾವು ಜೀವಿಸೋಣ. ಪ್ರಿಯ ದೇವರ ಮಕ್ಕಳೇ, ಕೇಳಲ್ಪಟ್ಟ ಈ ವಾಕ್ಯಕ್ಕಾಗಿ ನಿಮ್ಮೆಲ್ಲರಿಗಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಕಣ್ಣುಗಳನ್ನು ಮುಚ್ಚಿಕೊಂಡು ನಾವು ಪ್ರಾರ್ಥಿಸೋಣ. ಪರಲೋಕದಲ್ಲಿರುವ ಸ್ವರ್ಗೀಯ ತಂದೆ, ನಿಮ್ಮ ಶ್ರೇಷ್ಠವುಳ್ಳ ನಾಮಕ್ಕಾಗಿ ಸ್ತೋತ್ರ ಉಂಟಾಗಲಿ. ಹೌದು ಕರ್ತನೆ, ನಿನ್ನ ಉಪದೇಶದಿಂದ ನಾನು ಬದುಕುಳಿದಿದ್ದೇನೆ. ನಿನ್ನ ಉಪದೇಶದಿಂದ ನನ್ನ ಪಾಪದಿಂದ ತೊಳೆಯಲ್ಪಟ್ಟವನಾಗಿದ್ದೇನೆ. ನಿನ್ನ ಉಪದೇಶದಿಂದ ನನ್ನ ಪಾಪದ ಕರ್ಮಗಳನ್ನು ಬಿಟ್ಟು ಅಯ್ಯ ಪರಿಶುದ್ಧನಾಗಿ ಜೀವಿಸಲಿಕ್ಕೆ ಸಾಧ್ಯ ಉಂಟಯ್ಯ. ಇಂಥ ಉಪದೇಶದಿಂದ ನಡೆಸುವ ದೇವರೇ, ಈ ದಿನ ಸ್ವಾಮಿ ನಿನ್ನ ಆಜ್ಞೆಗಳನ್ನು ಕೈಗೊಂಡು ನಡೆದಿರಿ, ನಾವು ಮನಪೂರ್ವಕವಾಗಿ ನಡೆಸಿರಿ ಎಂಬುದಾಗಿ ಹೇಳಿದ ಹಾಗೆ ದೇವರೇ, ಆ ಆಜ್ಞೆಗಳಲ್ಲಿ ನಾವು ಜೀವಿಸುವಂತೆ ಕರ್ತನೆ, ಹಾಗೆ ನೀನು ದೇವರೇ ಜೀವಿಸುವಾಗ ನಮ್ಮ ಆಯುಷ್ಯನ್ನು, ನಮ್ಮ ದಿನಗಳನ್ನು ಹೆಚ್ಚಿಸಿ ದೇವರೇ, ನಮಗಿರುವ ಕಾರ್ಯಗಳಲ್ಲಿ ಸುಕ್ಷೇಮವನ್ನು ಉಂಟು ಮಾಡಿ ನಮ್ಮನ್ನು ನಡೆಸಬೇಕೆಂಬುದಾಗಿ ಘನ ಮಾನ ಮಹಿಮೆ ನಿನಗೇ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಸ್ತುತಿಸಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ಪರಲೋಕದ ಜೀವಳ ಒಳ್ಳೆಯ ತಂದೆ, ಆಮೇನ್. ಈ ವಾಕ್ಯವನ್ನು ಕೇಳಿದವರು, ಈ ಕಾರ್ಯಕ್ರಮವನ್ನು ನೋಡುವವರೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು ಸಲ್ಲಿಸ್ತೀನಿ. ದೇವರು ಈ ಉದಯ ಕಾಲದಲ್ಲಿ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.